ಮೇಘನರಾಜ್ ತಂದೆ ನಟ ಸುಂದರ್ರಾಜ್ ಮೇಘನರಾಜ್ ಮಗುವಿಗೆ ತಂದೆ ಇಲ್ಲ ಎಂದು ಹೇಳುವುದು ಕಷ್ಟ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಮೇಘನರಾಜ್ ಬಗ್ಗೆ ಮಾತನಾಡಿದ ಸುಂದರ್ರಾಜ್, ಮೇಘನಾ ತುಂಬ ಸ್ಟ್ರಾಂಗ್ ಎಂದಿದ್ದಾರೆ. ರಾಯನ್ಗೆ ತಂದೆ ಇಲ್ಲ ಎಂದು ಹೇಳುವುದು ನಮಗೆ ಕಷ್ಟ ಇದೆ. ಯಾಕಂದರೆ ರಾಯನ್ಗೆ ತಾಯಿ, ತಾತ, ಅಜ್ಜಿ ಎಲ್ಲರೂ ಇದ್ದಾರೆ. ಆದರೆ ಅವನ ಸ್ನೇಹಿತರೊಂದಿಗೆ ಹೋದಾಗ ಅವನಿಗೆ ಅಪ್ಪ ಇಲ್ಲ ಅನ್ನೋ ನೋವು ಆಗೋದು ನೆನಪಿಸಿಕೊಂಡ್ರೆ ತುಂಬ ನೋವಾಗುತ್ತದೆ. ದುಡ್ಡು, ಬಟ್ಟೆ, ಬಂಗಲೆ, ಕಾರು ಇಲ್ಲ ಅನ್ನೋದು ಕೊರಗಲ್ಲ, ಆದರೆ ತಂದೆ ತಾಯಿಯಲ್ಲಿ ಯಾರೊಬ್ಬರೂ ಇಲ್ಲ ನನಗೆ ಅನ್ನುವುದು ಕೊರಗಂತೆ. ತಂದೆ ತಾಯಿ ಪ್ರೀತಿಗೆ ರೀಪ್ಲೇಸ್ಮೆಂಟ್ ಇಲ್ಲ ಎಂದಿದ್ದಾರೆ ಸುಂದರ್ರಾಜ್. ರಾಯನ್ಗೆ ಅಮ್ಮ ಅನ್ನೋ ಅಂದರೆ ಅಪ್ಪ ಅಂತಾನೆ, ತಂದೆಯ ಅವಶ್ಯಕತೆ ಇದೆ. ದೊಡ್ಡವನಾದ ಮೇಲೆ ಅವನಿಗೆ ಅಪ್ಪ ಇಲ್ಲ ಅನ್ನೋ ಕೊರಗು ಕಾಡುತ್ತದೆ ಅನ್ನೋ ನೋವು ನಮಗಿದೆ ಎಂದಿದ್ದಾರೆ ಸುಂದರ್ರಾಜ್. ಒಟ್ಟಿನಲ್ಲಿ ಮೇಘನರಾಜ್ ಎರಡನೇ ಮದುವೆ ಆಗಲಿದ್ದಾರೆ ಎನ್ನುವ ಸುದ್ದಿಗಳ ನಡುವೆ ಸುಂದರ್ರಾಜ್ ಅವರು ಹೇಳಿದ ಈ ಮಾತಿನಿಂದ ಮೇಘನರಾಜ್ ಮುಂದೊಂದು ದಿನ ಮದುವೆ ಆದರೂ ಅಚ್ಚರಿ ಇಲ್ಲ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.